ನನ್ನ ಹೆಸರು KH Jayaprakash. ನಮ್ಮ ಊರು ಚಿತ್ರದುರ್ಗ. ನಾನು ಅವಿವಾಹಿತ ವಿಶೇಷಚೇತನ. ನಾನು ಸಾಹಿತ್ಯ ಕೃಷಿಯಲ್ಲಿ ಭಾಗವಹಿಸಿ 2007ರಲ್ಲಿ ಭಾಗವಹಿಸಿದೆ. ಅಲ್ಲಿಂದ ಇಲ್ಲಿಯವರೆಗೂ ಸಹಸ್ರಾರು ಕವನಗಳನ್ನು ಬರೆದು 3 ಕೃತಿಗಳನ್ನು ಬಿಡುಗಡೆಗೊಳಿಸಿದ್ದೇನೆ. ಸದ್ಯಕ್ಕೆ 4ನೇ ಕೃತಿ ಬಿಡುಗಡೆ ಮುದ್ರಿತವಾಗುತ್ತಿದೆ. ನಂತರ ಇನ್ನೂ ಹಲವು ಕವನ ಕವಿತೆಗಳನ್ನು ಬರವಣಿಗೆಯಲ್ಲಿ ಮುದ್ರಣಕ್ಕಾಗಿ ಕಾದಿರಿಸಿದ್ದೇನೆ. ಈಗ ಬೆಂಗಳೂರು ಪ್ರಭುದೇವ್ ಜ್ಞಾನ ವಿಕಾಸ ವೇದಿಕೆ ಗಾಯಕ ಕಾರ್ಯಕ್ರಮದ ಗಾಯನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯ ಚಿತ್ರದ ನಗು ನಗುತ್ತಾ ನಲಿ ನಲಿ ಎಂಬ ಗೀತೆಯನ್ನು ಹಾಡುತ್ತಿದ್ದೇನೆ. ನಗು ನಗುತ್ತಾ ನಲಿ ನಲಿ, ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ, ಅದರಿಂದ ನೀ ಕಲಿ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಜಗವಿದು ತಾಣ ನಲಿವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ. ಲತೆಗಳು ಕುಣಿದಾಗ ಹೂಗಳು ಬಿರಿದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ತಾಯಿ ಒಡಲಿನ ಗುಡಿಯಾಗಿ ಜೀವನ, ತಾಯಿ ಒಡಲಿನ ಗುಡಿಯಾಗಿ ಜೀವನ, ಮೂಡಿ ಬಂದ ಚೇತನ ತಾಳಲೆಂದು ಅನುದಿನ, ಮೂಡಿ ಬಂದ ಚೇತನ ತಾಳಲೆಂದು ಅನುದಿನ, ಅವಳೆದೆ ಅನುರಾಗ ಕುಣಿಯುತ ಬೆಳೆದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವಿದು. ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವದು. ಮುಂದೆ ಯೌವನ, ಮದುವೆ ಬಂಧನ, ಎಲ್ಲೆಲ್ಲೂ ಹೊಸ ಜೀವನ, ಅಹ ಎಲ್ಲೆಲ್ಲೂ ಹೊಸ ಜೀವನ. ಜೊತೆಯದು ದೊರೆತಾಗ ಮೈಮನ ಮರೆತಾಗ, ಜೊತೆಯದು ದೊರೆತಾಗ ಮೈಮನ ಮರೆತಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಏರುಪೇರಿನ ವ್ಯಥೆಯಲ್ಲಿ ಜೀವನ, ಏರುಪೇರಿನ ವ್ಯಥೆಯಲ್ಲಿ ಜೀವನ, ಸಾಗಿ ಮಾಗಿರಿತನ ತಂದಿ ತೈಯ ಮುದಿತನ, ಸಾಗಿ ಮಾಗಿರಿತನ ತಂದಿ ತೈಯ ಮುದಿತನ, ಅದರೊಳು ಹೊಸದಾಗ ಅದರೊಳು ಹೊಸರಾಗ ಕುಸಿದಿದೆ ಸವಿ ಮೋಡ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಹಾಡಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಕನ್ನಡ ನಾಡಿನ ಪ್ರಕೃತಿ ಸೌಂದರ್ಯವನ್ನು ಕಂಡು ಕುಣಿ ಕುಣಿದು ಸಂತೋಷದಿಂದ ಅದರ ವರ್ಣನೆಯನ್ನು ವರ್ಣಿಸುತ್ತಾ ಎರಡು ಹಾಡನ್ನು ಹಾಡಿದ್ದಾರೆ. ಅಂದು ಇರುವ ಈ ಕೃತಿ ಸೌಂದರ್ಯ, ಅದು ಪ್ರಕೃತಿ ಸೌಂದರ್ಯ ಇಂದು ವಿಕೃತಗೊಂಡಿದೆ. ಈ ಸೌಂದರ್ಯವನ್ನು ಯಾರೂ ಹಾಳು ಮಾಡದಂತೆ ಮುಂದಿನ ನಮ್ಮ ಪೀಳಿಗೆಗೆ ಆಧಾರವಾಗಲೆಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.